ನೀವು ನೋಡ್ತಾ ಇದ್ದೀರಾ Bidar Veera News Kannada channel. Bidar ಮಳೆ ಆರ್ಭಟಕ್ಕೆ ಒಡೆದ ಕೆರೆ ಜಮೀನಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಫಲವತ್ತಾದ ಭೂಮಿ ಹಾನಿಗೊಳಗಾದ ಪ್ರದೇಶಕ್ಕೆ ಬೀದರ್ ನೂತನ ಸಂಸದ ಸಾಗರ್ ಖಂಡ್ರೆ ಅಧಿಕಾರಿಗಳೊಂದಿಗೆ ಭೇಟಿ ಹಾಗೂ ಪರಿಶೀಲನೆ ಮಾಡಿದರು. ಬಸವಕಲ್ಯಾಣ ತಾಲೂಕಿನ ಅಟ್ಟೂರ, ಕೊಹಿನೂರ, ಬೋಸಗ ಮಧ್ಯೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಪಕ್ಕದಲ್ಲಿರುವ ಕೆರೆ ಒಡೆದು ನೂರಾರು ಎಕರೆ ಜಮೀನಿಗೆ ನುಗ್ಗಿದ ನೀರು ಅಪಾರ ಪ್ರಮಾಣದ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗಿ ಫಲವತ್ತಾದ ಭೂಮಿ ಬರಡು ಭೂಮಿಯಾಗಿದೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಅಟ್ಟೂರ ಗ್ರಾಮದಲ್ಲಿ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಕೆರೆ ಒಡೆದ ಹಿನ್ನೆಲೆ ಸುತ್ತಮುತ್ತಲಿನ ನೂರಾರು ಎಕರೆ ಫಲವತ್ತಾದ ಜಮೀನಿಗೆ ನೀರು ನುಗ್ಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನೂತನ ಸಂಸದ ಸಾಗರ್ ಖಂಡ್ರೆ ಮಾತನಾಡಿ, ಕೆರೆ ಒಡೆದು ಸುತ್ತಮುತ್ತಲಿನ ರೈತರ ಜಮೀನಿಗೆ ನೀರು ನುಗ್ಗಿ ರೈತರ ಪಂಪ್ಸೆಟ್ ನೀರಲ್ಲಿ ಕೊಚ್ಚಿ ಹೋಗಿ ರೈತರಿಗೆ ನಷ್ಟ ಅನುಭವಿಸುತ್ತಿದ್ದಾರೆ. ಎನ್ಡಿಆರ್ಎಫ್ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪರಿಹಾರ ನಿಧಿಯಡಿಯಲ್ಲಿ ರೈತರಿಗೆ ಪ್ರತಿ ಎಕರೆಗೆ 37,500 ಪರಿಹಾರ ನೀಡಲಾಗುತ್ತದೆ. ತಕ್ಷಣ ವರದಿ ಸರ್ಕಾರಕ್ಕೆ ಸಲ್ಲಿಸಲು ಸಂಸದ ಸಾಗರ್ ಖಂಡ್ರೆ ಅಧಿಕಾರಿಗಳಿಗೆ ಸೂಚನೆ. ಸಂಸದ ಸಾಗರ್ ಖಂಡ್ರೆ ಹಾಗೂ ಅಧಿಕಾರಿಗಳ ಮುಂದೆ ರೈತರು ಕೂಡಲೇ ಪರಿಹಾರ ಒದಗಿಸಿಕೊಡುವಂತೆ ಕಣ್ಣೀರು ಹಾಕುವ ಮೂಲಕ ಮನವಿ ಮಾಡಿದರು.
ಹಿಂಗಿನ ಈಗ ಎಲ್ಲ ಹಿಂಗೆ ಹೋಗೋದಲ್ಲ
ಸರ್, ಅಲ್ಲಿ ಸಪೋರ್ಟ್ ಇಲ್ರಿ ಸರ್.
ನಿಮ್ಮ ಮುಂದೆ ಹೇಳಿನಲ್ಲ, ಹೇಳಿ ನಿಮ್ಮ ಮುಂದೆ ಹೇಳಿನ, ಆಯ್ತು, ಈಗ ಬೇಗ ಮಾಡಿಸ್ಬೇಕು. ಕೊಹಿನೂರ್ ಮತ್ತೆ ಅಟ್ಟೂರ್ ಕೆರೆಗಳು ಒಂದ್ 2 ದಿವಸ ಮುಂಚೆ ಭಾರಿ ಮಳೆ ಆಗಿನ ಸಲಕ್ಕಿಂದು ಒಡೆದಿದ್ದಗೋಸ್ಕರ ನಾವು ಇವತ್ತು ನ್ಯೂಸ್ ಪರಿಶೀಲನೆಗೋಸ್ಕರ ನಾವು ಬಂದಿದ್ದೀವಿ. ನಾವು ಅಧಿಕಾರಿಗಳಿಗೆ ಮಾತಾಡಿದಾಗ ಅವ್ರು ಹೇಳಿದ್ದಾರೆ ಕಿ ಬರೀ 3-4 ಗಂಟೆಗಳಲ್ಲಿ 180 ಮಿಲಿಮೀಟರ್ ಮಳೆ ಬಂದಿದ್ದಗೋಸ್ಕರ ಮಳೆ ಜಾಸ್ತಿಯಾಗಿ ಕೆರೆ ಒಡೆದಿದ್ದಾವೆ. ಈ ಕೆರೆ ಆಲ್ಮೋಸ್ಟ್ 39 ವರ್ಷ ಮುಂಚೆ ಕಟ್ಟಿರೋ ಕೆರೆ, ಇಲ್ಲಿವರೆಗೆ ಯಾವತ್ತೂ ಒಡೆದಿಲ್ಲ. ಅದಕ್ಕೆ ಸಾಕಷ್ಟು ರೈತರ ಹೊಲಗಳು ಹಾಳಾಗಿದ್ದಾವೆ. ನಾವು ಅಧಿಕಾರಿಗಳಿಗೆ ಮಾತಾಡಿದ್ದೀವಿ, ಒಂದು ವಾರದಲ್ಲಿ ಅಧಿಕಾರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ತಾವು ಬೇಗನೆ ಬೇಗ ನೀವು ವರದಿ ಕೊಡ್ರಿ. NDRF National Disaster Relief Fund ವತಿಯಿಂದ ಪರಿಹಾರ ಸಿಗುತ್ತಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟಾಯ್ತು ಅಷ್ಟು ಬೇಗ ನಾನು ರೈತರಿಗೆ ಭರವಸೆ ಕೊಡ್ತೀನಿ ಅವ್ರಿಗೆ ನಾನು ಪರಿಹರಿಸ್ಕೊಡುವ ಕೆಲಸ ನಾವು ಮಾಡ್ತೀವಿ. ಮತ್ತೆ ಯಾವುದೇ ರೈತರಿಗೆ ಅನಿಸ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಲ ಅವ್ರಿಗೆ ಸರ್ವೆ ಮಾಡ್ತಾ ಇರುವಾಗ ಕರೆಕ್ಟಾಗಿ ಮಾಡಿಲ್ಲ, ನಮ್ದು ಹೊಲ ಹಾಳಾಗಿದೆ ಅಂತಂದ್ರೆ ತಾವು ನಮಗೆ ಬಂದು ಭೇಟಿ ಮಾಡ್ಬೋದು. ನ್ಯಾಯಪರವಾಗಿ ನಿಮಗೋಸ್ಕರ ನಾವು ಕೆಲಸ ಮಾಡಿ ನಿಮ್ಗೆ ಪರಿಹರಿಸ್ಕೊಡುವ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳುತ್ತೇನೆ.